Hi hello friends, welcome back to my channel middle class lifestyle. ಇವತ್ತಿನ ವ್ಲಾಗಲ್ಲಿ ಪೂಜಾ ಸಾಮಗ್ರಿಗಳನ್ನು, ಅದು ಬೆಳ್ಳಿದಾಗಿರಲಿ, ಹಿತ್ತಾಳೆದಾಗಿರಲಿ ಅಥವಾ ತಾಮ್ರದ್ದಾಗಿರಲಿ, ಯಾವ ರೀತಿ ಪಳಪಳ ಅನ್ನೋ ಹಾಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಸುಮಾರು ಸಲ ವಿಡಿಯೋ ಹಾಕಿದಾಗ, ಅದರಲ್ಲೂ ಪೂಜೆ ವಿಡಿಯೋಗಳನ್ನು ಹಾಕಿದಾಗ ನೀವು ಯಾವ ರೀತಿ ಪೂಜಾ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ತೀರಾ ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ ನಮಗೂ ಕೂಡ ಅಂತ ಕೇಳ್ಕೊಂಡಿದ್ರಿ. ಹಾಗಾಗಿ ಇವತ್ತಿನ ಈ ವ್ಲಾಗಲ್ಲಿ ನಾನು ಯಾವ ರೀತಿ ಪೂಜಾ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ತೀನಿ, ಯಾವ್ಯಾವ ಟಿಪ್ಸ್ಗಳನ್ನು ಅನುಸರಿಸ್ತೀನಿ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ಶುರು ಮಾಡೋಣ. ನಾನು ಪ್ರತಿ ಸಲ ದೇವ್ರ ಸಾಮಗ್ರಿಗಳನ್ನು ತೊಳ್ಕೊಳ್ಳುವಾಗ ಮೊದಲು ಮಾಡುವಂಥ ಕೆಲಸ ಒಂದು ಹಿಡಿಯಷ್ಟು ಹುಣಸೆಹಣ್ಣನ್ನು ನೀರಿನಲ್ಲಿ ನೆನೆಸಿ ಇಟ್ಕೋತೀನಿ. ಈ ಹುಣಸೆಹಣ್ಣಿನ ಪಲ್ಪ್ ಅಥವಾ ರಸದಿಂದ ನೀವು ಯಾವುದೇ ಸಾಮಗ್ರಿಗಳನ್ನು ಕೂಡ ಕ್ಲೀನ್ ಮಾಡ್ಕೊಬೋದು. ಬೆಳ್ಳಿದಾಗಿರಲಿ, ತಾಮ್ರದ್ದಾಗಿರಲಿ, ಹಿತ್ತಾಳೆದಾಗಿರಲಿ, ಯಾವ್ದು ಬೇಕಾದರೂ ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹುಣಸೆ ಹಣ್ಣಲ್ಲಿ ಉಜ್ಜಿಬಿಟ್ಟು ತಿಕ್ಕಿ ಕ್ಲೀನ್ ಮಾಡುವಷ್ಟು ಟೈಮ್ ಇಲ್ಲ ನಮಗೆ ಅಂತ ಅನ್ನೋರು ಒಂದು ದೊಡ್ಡ ಪಾತ್ರೆಗೆ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಇಟ್ಟು ಅದರೊಳಗಡೆ ಹುಣಸೆ ಹಣ್ಣಿನ ರಸವನ್ನು ಹಾಕಿ ಸ್ವಲ್ಪ ಹೊತ್ತೊಂದು ಅರ್ಧ ಮುಕ್ಕಾಲು ಗಂಟೆ ಹಾಗೆ ಬಿಟ್ಬಿಟ್ಟು ಆನಂತರ ಬೇಕಿದ್ದರೂ ನೀವು ಪೂಜಾ ಸಾಮಗ್ರಿಗಳನ್ನು ತೊಳಿಬೋದು. ಚೆನ್ನಾಗಿ ನೆಂದಿರೋಂಥ ಈ ಹುಣಸೆ ಹಣ್ಣನ್ನು ಇವಾಗ ನಾನು ತಾಮ್ರದ ತಟ್ಟೆಗಳಿಗೆ ಹಚ್ತಾ ಇದ್ದೀನಿ. ಈ ರೀತಿಯಾಗಿ ಹುಣಸೆ ಹಣ್ಣನ್ನು ಹಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಬಿಡಬೇಕು. ಈ ರೀತಿ ದೊಡ್ಡ ದೊಡ್ಡ ತಟ್ಟೆಗಳಿಗೆ ಹಾಗೆ ಕಳಸ, ಬೇರೆ ಇನ್ನಿತರೆ ಪೂಜಾ ಸಾಮಗ್ರಿಗಳಿಗೂ ಕೂಡ ಈ ರೀತಿ ಹುಣಸೆ ಹಣ್ಣನ್ನು ಹಚ್ಚಿ ಹಾಗೆ ಬಿಡ್ಬೋದು. ಇನ್ನು ಕೆಲವೊಂದು ವಿಗ್ರಹಗಳಿರುತ್ತೆ, ಚಿಕ್ಕ ಚಿಕ್ಕದಾಗಿರುತ್ತೆ, ಅದಕ್ಕೆ ನಾವು ಹುಣಸೆ ಹಣ್ಣನ್ನು ತಿಕ್ಕಿದಾಗ ಸಂದಿಲೆಲ್ಲ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಹಾಗಾಗಿ ಏನು ಮಾಡಿ ಅಂದರೆ ಈ ರೀತಿ ಒಂದು ಬೌಲನ್ನು ತಗೊಂಡು ಅದರೊಳಗಡೆ ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚಿ ಆ ಹುಣಸೆ ಹಣ್ಣಿನ ನೀರನ್ನು ತಯಾರು ಮಾಡ್ಕೊಳ್ಳಿ. ಅದರೊಳಗಡೆ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಪೂಜಾ ವಿಗ್ರಹಗಳು ಯಾವ್ದ್ಯಾವ್ದು ಇದೆಯೋ ದೇವ್ರ ವಿಗ್ರಹಗಳು, ಆ ದೇವ್ರ ವಿಗ್ರಹಗಳನ್ನು ಸ್ವಲ್ಪ ಹೊತ್ತು ಅದರೊಳಗಡೆ ಹಾಕ್ಬಿಟ್ಟು ನೆನೆಸ್ಬಿಡಿ.
ಅರ್ಧದಿಂದ ಒಂದು ಗಂಟೆ ಅಥವಾ ಎರಡು ಮೂರು ಗಂಟೆ ಬಿಟ್ಟರೂ ಕೂಡ ತೊಂದರೆ ಇಲ್ಲ. ಚೆನ್ನಾಗಿ ನೆನ್ಕೊಂಡು ಏನಾದರೂ ಕೊಳೆಗಳೆಲ್ಲ ಸಂದಿಲೆಲ್ಲ ಇದ್ದರೆ ಅದೆಲ್ಲ ಬಿಟ್ಕೊಂಡಿರುತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲ ವಿಗ್ರಹಗಳನ್ನು ಈ ಒಂದು ಬೌಲ್ ಒಳಗೆ ನೆನೆಸಿ ಇಟ್ಟಿದ್ದೀನಿ. ನಮಗೇನೋ ಹುಣಸೆ ಹಣ್ಣು ಸುಲಭವಾಗಿ ಊರಿಂದ ಸಿಗುತ್ತೆ, ನಾವೇನು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದಿಲ್ಲ. ಹಾಗಾಗಿ ಹುಣಸೆ ಹಣ್ಣನ್ನೇ ದೇವ್ರ ಪೂಜೆಗೆ ಅಂತ ಬಳಸ್ತೀವಿ. ಆದರೆ ಹುಣಸೆ ಹಣ್ಣನ್ನು ಕೊಂಡ್ಕೊಳ್ಳೋರು ಸ್ವಲ್ಪ ಕಾಸ್ಟ್ಲಿ ಇದೆ, ಪ್ರತಿ ಸಲ ದೇವ್ರ ಸಾಮಗ್ರಿಗಳನ್ನ ತೊಳೆಯೋದಕ್ಕೆ ಹುಣಸೆ ಹಣ್ಣನ್ನು ಬಳಸೋದಕ್ಕಾಗಲ್ಲ ಅಂತ ಅನ್ನೋರು ಇವಾಗ ನಾನು ತಿಳಿಸೋವಂಥ ಟಿಪ್ಪನ್ನು ಫಾಲೋ ಮಾಡಿ. ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಬೌಲಲ್ಲಿ ನೀರನ್ನು ತಗೊಂಡು ಅದರೊಳಗಡೆ ಲೆಮನ್ ಸಾಲ್ಟ್ ಅಂತ ಸಿಗುತ್ತೆ. ಈ ಲೆಮನ್ ಸಾಲ್ಟನ್ನು ಅಡುಗೆ ಮಾಡೋದಕ್ಕೆ ಕೆಲವೊಂದು ಅಡುಗೆಗಳಲ್ಲಿ ಬಳಸ್ತಾರೆ, ಹಾಗೆ ಬೇಕಿಂಗಲ್ಲಿ ಬಳಸ್ತಾರೆ, ಜೊತೆಗೆ ಕ್ಲೀನಿಂಗ್ ಮಾಡೋ ಅಂಥ ಏಜೆಂಟಾಗೂ ಕೂಡ ಇದನ್ನು ಬಳಸ್ತಾರೆ. ಇದನ್ನು ಒಂದೆರಡು ಸ್ಪೂನಷ್ಟು ಇಷ್ಟು ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅನಂತರ ಯಾವ್ಯಾವ ವಸ್ತುಗಳನ್ನು ನೀವು ತೊಳಿಬೇಕು ಅಂದ್ಕೊಂಡಿರ್ತೀರೋ ಆ ಎಲ್ಲ ವಸ್ತುಗಳನ್ನು ಈ ನೀರಿನಲ್ಲಿ ಮುಳುಗಿಸಿ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಹಾಗೆ ಬಿಟ್ಬಿಡಿ. ಅಥವಾ ಇನ್ನೂ ಹೆಚ್ಚಿನ ಸಮಯ ಕೂಡ ನೀವು ನೀರಲ್ಲೇ ಬಿಡ್ಬೋದು. ನೀರಿನಲ್ಲಿ ನೆನೆಸಿಟ್ಟು ಬೇರೆ ಕೆಲಸಗಳನ್ನು ಮಾಡಿಕೊಂಡು ಆ ಕೆಲಸಗಳೆಲ್ಲ ಮುಗಿದ ನಂತರ ಈ ಪಾತ್ರೆಗಳನ್ನು ತೊಳ್ಕೊಬೋದು. ತುಂಬ ಈಸಿ ಆದಂಥ ಮೆಥಡು, ಜಾಸ್ತಿ ಗಲೀಜಾಗೋದಿಲ್ಲ, ಜಾಸ್ತಿ ಕೆಲಸನೂ ಇರೋದಿಲ್ಲ, ನಮಗೆ ಜಾಸ್ತಿ ಸಮಯ ಇಲ್ಲ ಪಾತ್ರೆಗಳನ್ನು ತೊಳೆಯೋದಕ್ಕೆ ಅಂತ ಅನ್ನೋರು ಈ ಟಿಪ್ಪನ್ನು ಫಾಲೋ ಮಾಡ್ಬೋದು. ಲೆಮನ್ ಸಾಲ್ಟನ್ನು ಒಂದು ನೀರಿಗೆ ಮಿಕ್ಸ್ ಮಾಡಿ ಅದರೊಳಗಡೆ ಎಲ್ಲ ದೇವ್ರ ಸಾಮಗ್ರಿಗಳನ್ನು ನೆನೆಸಿ ಇಡುವಂಥದ್ದು. ನೀವು ಬೇಕಿದ್ರೆ ತಾಮ್ರ, ಹಿತ್ತಾಳೆ, ಬೆಳ್ಳಿ ಯಾವುದೇ ಪಾತ್ರೆಗಳನ್ನು ಕೂಡ ನೆನೆಸ್ಬೋದು, ಏನೂ ತೊಂದರೆ ಇಲ್ಲ. ಈ ರೀತಿ ಹುಣಸೆಹಣ್ಣಲ್ಲಾಗಲಿ ಅಥವಾ ಲೆಮನ್ ಸಾಲ್ಟ್ ಆಗಲಿ ಹಾಕಿ ನೆನೆಸಿಟ್ಟ ನಂತರ ಇದನ್ನು ಈ ಪಾತ್ರೆಗಳನ್ನೆಲ್ಲ ಯಾವ ರೀತಿ ಕ್ಲೀನ್ ಮಾಡಬೇಕು ಅಂತಂದರೆ, ಸಬೀನಾ ಡಿಶ್ ವಾಷರ್ ಪೌಡರ್ ಅಂತ ಸಿಗುತ್ತೆ. ಈ ಒಂದು ಪೌಡರ್ನ ಒಂದು ತಟ್ಟೆಯಲ್ಲಿ ಹಾಕಿ ಅದಕ್ಕೆ ಬೇಕಿದ್ರೆ ನೀವು ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಬೋದು, ಅಥವಾ ಬರೀ ಪೌಡರಲ್ಲೇ ನೀವು ಕ್ಲೀನ್ ಮಾಡಿದ್ರೂ ಕೂಡ ದೇವ್ರ ಸಾಮಗ್ರಿಗಳು ನೀಟಾಗಿ ಕ್ಲೀನ್ ಆಗುತ್ತೆ. ಇನ್ನೂ ಹೆಚ್ಚಿಗೆ ಶೈನಿಂಗ್ ಬೇಕು ಅಂತ ಅನ್ನೋರು ನಿಂಬೆಹಣ್ಣನ್ನು ಆ್ಯಡ್ ಮಾಡ್ಕೊಬೋದು. ಅದರ ಬದಲಾಗಿ ಬೆಳ್ಳಿ ಪಾತ್ರೆಗಳನ್ನು ತೊಳಿತಾ ಇದ್ದರೆ ಸ್ವಲ್ಪ ಕೋಲ್ಗೇಟ್ ಪೌಡರ್ ಆಗಲಿ ಅಥವಾ ಕೋಲ್ಗೇಟ್ ಪೇಸ್ಟ್ ಸಿಗುತ್ತಲ್ಲ, ಹಲ್ಲುಜ್ಜೋ ಅಂಥ ಪೇಸ್ಟು, ಆ ಪೇಸ್ಟನ್ನು ಮಿಕ್ಸ್ ಮಾಡಿಕೊಂಡು ಕೂಡ ನೀವು ದೇವ್ರ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ಕೊಬೋದು. ಒಂದು ಸಲ ನಿಂಬೆಹಣ್ಣಿನ ರಸ ಆಗಲಿ ಅಥವಾ ಹುಣಸೆ ಹಣ್ಣಿನ ರಸದಲ್ಲಾಗಲಿ ಲೆಮನ್ ಸಾಲ್ಟಲ್ಲಾಗಲಿ ಪಾತ್ರೆನ ನೆನೆಸಿಟ್ರೆ ಅಲ್ಲೇ ಆಲ್ಮೋಸ್ಟ್ ಎಲ್ಲ ಕೊಳೆನೂ ಬಿಟ್ಟೋಗಿರುತ್ತೆ. ಇನ್ನು ಸ್ವಲ್ಪ ಸ್ಕ್ರಬ್ಬಲ್ಲಿ ದೇವ್ರ ಸಾಮಾನನ್ನ ತೊಳೆಯೋದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಕೊಂಡಿರೋಂಥ ಸ್ಕ್ರಬ್ಬಲ್ಲಿ ಏನೂ ಜಾಸ್ತಿ ಪ್ರೆಷರ್ ಹಾಕದೆ ನೀವು ಪಾತ್ರೆಗಳನ್ನು ಯಾವ ರೀತಿ ತೊಳಿತೀರೋ ಡೈಲಿ ಯೂಸಸ್ ಪಾತ್ರೆಗಳನ್ನ ಆ ರೀತಿ ತೊಳ್ಕೊಂಡ್ರೆ ಸಾಕು, ಜಾಸ್ತಿ ಪ್ರೆಷರ್ ಹಾಕಬೇಕು ಅಂತ ಇಲ್ಲ, ಬೇಗನೆ ಕ್ಲೀನ್ ಆಗುತ್ತೆ. ಆದಷ್ಟು ಪೂಜಾ ಸಾಮಗ್ರಿಗಳನ್ನು ತಗೊಳ್ಳುವಾಗ ಡೈಲಿ ಯೂಸ್ಗೆ ಅಂತ ತಗೊಳ್ತಾ ಇದ್ದೀರಾ ಅಂತಂದರೆ ಪ್ಲೈನಾಗಿರುವಂಥ ಪೂಜಾ ಸಾಮಗ್ರಿಗಳನ್ನು ತಗೊಳ್ಳಿ. ಅವುಗಳನ್ನು ಕ್ಲೀನ್ ಮಾಡೋದು ತುಂಬಾ ಸುಲಭ. ಜಾಸ್ತಿ ಕಾರ್ವಿಂಗ್ ಇರುವಂಥದ್ದು, ಕೆತ್ತನೆ ಇರುವಂಥ ಪೂಜಾ ಸಾಮಗ್ರಿಗಳನ್ನು ತಗೊಂಡ್ರೆ ಸ್ವಲ್ಪ ಕ್ಲೀನಿಂಗ್ ಕಷ್ಟನೇ. ಯಾಕಂದರೆ ಪ್ರತಿದಿನದಲ್ಲಿ ನಾವು ಅದನ್ನು ಉಪಯೋಗಿಸ್ತಾ ಇದ್ದಾಗ ಎಲ್ಲೆಲ್ಲಿ ಕೆತ್ತನೆ ಇರುತ್ತೋ ಅಲ್ಲೆಲ್ಲ ಕಪ್ಪು ಕಲರಾಗಿ ಆಗತ್ತೆ. ನಾವೆಷ್ಟೇ ಕ್ಲೀನ್ ಮಾಡಿದ್ರೂ ಅದು ಸರಿಯಾಗಿ ಕ್ಲೀನ್ ಆಗೋದಿಲ್ಲ. ಡೈಲಿ ಯೂಸ್ಗೆ ಬಳಸೋವಂಥ ದೀಪ, ಕಳಸ ಎಲ್ಲದನ್ನು ಪ್ಲೈನಾಗಿ ಇಟ್ಕೊಂಡ್ರೆ ಒಳ್ಳೆಯದು. ಯಾವಾಗಲಾದರೂ ಒಕೇಶ್ನಲಿ ಹಬ್ಬಗಳಲ್ಲಿ ಯೂಸ್ ಮಾಡುವಂಥ ಪಾತ್ರೆಗಳನ್ನು ಮಾತ್ರನೇ ಕಾರ್ವಿಂಗ್ ಇರೋವಂಥದ್ದು, ಡಿಸೈನ್ ಇರೋವಂತಹ ಪಾತ್ರೆಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ಎಲ್ಲ ಪೂಜಾ ಸಾಮಗ್ರಿಗಳನ್ನು ನಾನು ಸಬೀನಾದಲ್ಲಿ ಉಜ್ಕೋತಾ ಇದ್ದೀನಿ. ಯಾವುದೇ ನಿಂಬೆಹಣ್ಣಿನ ರಸ ಹಾಕಿಲ್ಲ, ಹಾಗೆ ಪೇಸ್ಟನ್ನು ಕೂಡ ಸೇರಿಸಿಲ್ಲ. ಪ್ಲೈನ್ ಆಗಿರುವಂತಹ ದೇವ್ರ ಸಾಮಗ್ರಿಗಳನ್ನೇನೋ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಆದರೆ ಕಾರ್ವಿಂಗ್ ಇರುವಂಥ ದೇವ್ರ ಸಾಮಗ್ರಿಗಳನ್ನು, ವಿಗ್ರಹಗಳನ್ನು, ಹಾಗೆ ಕಾಮಾಕ್ಷಿ ದೀಪದಂತಹ ದೀಪಗಳನ್ನು ಯಾವ ರೀತಿ ಕ್ಲೀನ್ ಮಾಡಬೇಕು ಅಂತಲೂ ಕೂಡ ಈ ವಿಡಿಯೋದಲ್ಲಿ ಟಿಪ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ದೇವ್ರ ಪೂಜಾ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಅಂತಲೇ ಸಪ್ರೇಟಾಗಿ ಹೊಸದಾಗಿರುವಂಥ ಒಂದು ಟೂತ್ ಬ್ರಷನ್ನು ಇಟ್ಕೊಂಡಿರಿ. ಅಥವಾ ಇವಾಗೆಲ್ಲ ಮಾರ್ಕೆಟಲ್ಲಿ ತಾಮ್ರದ ಬ್ರಷ್ಗಳೇ ಸಿಗುತ್ತೆ ದೇವ್ರ ಸಾಮಗ್ರಿಗಳನ್ನು ಕ್ಲೀನ್ ಮಾಡೋದಕ್ಕೆ ಅಂತ. ತಾಮ್ರ ಅಥವಾ ಹಿತ್ತಾಳೆ ಬ್ರಷ್ಗಳೇ ಸಿಗುತ್ತೆ, ಅವುಗಳಲ್ಲೂ ಕೂಡ ನೀವು ಕ್ಲೀನ್ ಮಾಡ್ಕೊಬೋದು. ನಾನು ಕೂಡ ಆ ಥರದ ಬ್ರಷನ್ನು ತರಿಸ್ಕೊಂಡಿದ್ದೀನಿ ಮೀಶೋಲ್ಲಿ. ತುಂಬ ಸಂಧಿ ಸಂದಿಲೆಲ್ಲ ಗಲೀಜಾಗಿದೆ ಅಂತ ಅನ್ನೋ ಕಡೆ ಮಾತ್ರನೇ ಆ ಬ್ರಷ್ನ ಯೂಸ್ ಮಾಡಿ ಕ್ಲೀನ್ ಮಾಡ್ಕೊತೀನಿ. ಜಾಸ್ತಿ ಈ ರೀತಿ ಕಪ್ಪು ಕಲೆಗಳಾಗೋದೇ ಕಾಮಾಕ್ಷಿ ದೀಪದಲ್ಲಿ. ಯಾಕಂದರೆ ಪ್ರತಿನಿತ್ಯ ನಾವು ಎಣ್ಣೆ ಹಾಕಿ ದೀಪನ ಹಚ್ತಾ ಇರ್ತೀವಿ. ಎಣ್ಣೆ ಜಿಡ್ಡೆಲ್ಲ ಹೋಗಿ ಮಧ್ಯ ಮಧ್ಯ ಕಾರ್ವಿಂಗ್ಸ್ ಮಧ್ಯೆ ಎಲ್ಲ ಕೂತ್ಕೊಂಡು ಜಾಸ್ತಿ ಗಲೀಜಾಗಿರುತ್ತೆ. ಹಾಗೆ ಚಿಕ್ಕ ಚಿಕ್ಕ ವಿಗ್ರಹಗಳಲ್ಲೂ ಅಷ್ಟೇ ಜಾಸ್ತಿ ಕಾರ್ವಿಂಗ್ಸ್ ಇರೋ ಕಾರಣ ನಾವು ಅಭಿಷೇಕ ಮಾಡಿದಾಗ ಆಗಿರ್ಬೋದು, ಬೇರೆ ಪೂಜೆಗಳನ್ನು ಕುಂಕುಮಾರ್ಚನೆ ಎಲ್ಲ ಆ ವಿಗ್ರಹಗಳ ಮೇಲೆ ಮಾಡಿದಾಗ ಸಣ್ಣ ಸಣ್ಣ ಸಂಧಿಗಳಲ್ಲೆಲ್ಲ ಹೋಗಿ ಕೂತ್ಕೊಂಡಿರುತ್ತೆ. ನಾವು ಸುಮ್ಮನೆ ಹಾಗೆ ಮೇಲ್ಮೇಲೆ ತೊಳೆದ್ರೆ ಆ ವಿಗ್ರಹಗಳೆಲ್ಲ ಕ್ಲೀನ್ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಬ್ರಷ್ನ ಉಪಯೋಗಿಸಿ ನೀವು ಮಧ್ಯ ಮಧ್ಯದಲ್ಲಿರುವಂತಹ ಕೊಳೆನೆಲ್ಲ ಕ್ಲೀನ್ ಮಾಡ್ಕೊಬೋದು. ಇದು ಮೂರು ಬ್ರಷ್ಗಳು ಬರುತ್ತೆ, ಮೀಶೋಲ್ಲಿ ತರಿಸಿದ್ದು ನಾನು. ಒಂದು ಸ್ಟೀಲ್ ಬ್ರಷ್ಷು, ಮತ್ತೊಂದು ತಾಮ್ರದ್ದು, ಹಾಗೆ ಇನ್ನೊಂದು ಪ್ಲಾಸ್ಟಿಕ್ ಬ್ರಷ್ಷು. ಪ್ಲಾಸ್ಟಿಕ್ ಬ್ರಷ್ಷು ಅಥವಾ ನಾವು ಡೈಲಿ ಹಲ್ಲುಜ್ಜೋದಕ್ಕೆ ಬಳಸ್ತೀವಲ್ವ ಬ್ರಷ್ಷು, ಆ ಥರದ ಬ್ರಷ್ಷು ತುಂಬ ಬೇಗ ಸೌದು ಹೋಗುತ್ತೆ. ಯಾಕಂದರೆ ಈ ದೇವ್ರ ಸಾಮಗ್ರಿಗಳೆಲ್ಲ ಸ್ವಲ್ಪ ರಫ್ ಆಗಿರೋದ್ರಿಂದ ನಾವು ಕ್ಲೀನ್ ಮಾಡಿದ್ರೂ ಕೂಡ ತುಂಬ ಬೇಗ ಸೌದೋಗುತ್ತೆ. ಹಾಗಾಗಿ ಈ ರೀತಿಯಾದಂಥ ಬ್ರಷ್ಗಳನ್ನ ಉಪಯೋಗಿಸೋದು ತುಂಬ ಒಳ್ಳೆಯದು. ಸ್ಟೀಲಿಂದಾಗಿರಲಿ ಅಥವಾ ತಾಮ್ರದ್ದು, ಹಿತ್ತಾಳೆದು, ಈ ರೀತಿಯಾದಂಥ ಬ್ರಷ್ನ ಬಳಸಿದ್ರೆ ತುಂಬ ಚೆನ್ನಾಗಿ ಜಾಸ್ತಿ ದಿನ ನಾವು ಉಪಯೋಗಿಸ್ಕೊಬೋದು. ನಾನಿವಾಗ ಒಂದು ವಿಗ್ರಹನೂ ಕೂಡ ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ. ಹೆಚ್ಚಾಗಿ ಲಕ್ಷ್ಮೀ ವಿಗ್ರಹವನ್ನು ನಾವು ಅರ್ಚನೆಗೆ, ಕುಂಕುಮಾರ್ಚನೆಗೆ, ಜೊತೆಗೆ ಬೇರೆ ಅರ್ಚನೆ ಮಾಡೋದಕ್ಕೆಲ್ಲನೂ ಬಳಸ್ತಾ ಇರ್ತೀವಿ. ಅಭಿಷೇಕಗಳನ್ನು ಕೂಡ ಜಾಸ್ತಿ ಮಾಡ್ತಾ ಇರ್ತೀವಿ. ಇಂಥ ಸಂದರ್ಭದಲ್ಲಿ ತುಂಬ ಜಾಸ್ತಿನೇ ಗಲೀಜೆಲ್ಲ ಕೊಳೆಗಳೆಲ್ಲ ಹೋಗಿ ಕೂತ್ಕೊಂಡಿರುತ್ತೆ. ಪೂರ್ತಿಯಾಗಿ ಕ್ಲೀನ್ ಆಗದೆ ಇದ್ರೂ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ವಿಗ್ರಹ ಕ್ಲೀನ್ ಆಗುತ್ತೆ. ಸಬೀನ ಬದಲಾಗಿ ನೀವು ಪೀತಾಂಬರಿಯನ್ನು ಕೂಡ ಬಳಸಿ ದೇವ್ರ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ಕೊಬೋದು. ಸುಮಾರು ಜನ ಸುಮಾರು ವಿಧಾನದಲ್ಲಿ ದೇವ್ರ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ಕೊತಾರೆ. ಇತ್ತೀಚೆಗೆ ಅಂತೂ ಸಿಲ್ವರ್ ಫಾಯಿಲನ್ನು ಹಾಕಿ ನೀರು ಕುದಿಯೋ ಅಂಥ ನೀರಲ್ಲಿ ಹಾಕಿ ದೇವ್ರ ಸಾಮಗ್ರಿಗಳನ್ನ ಕ್ಲೀನ್ ಮಾಡೋವಂಥ ಮೆಥಡೆಲ್ಲ ಇದೆ. ಬಟ್ ಅದನ್ನೆಲ್ಲ ನಾವು ಪೂಜೆಗೆ ಬಳಸುವಂಥ ವಿಗ್ರಹಗಳನ್ನೆಲ್ಲ ಕುದಿಯೋ ನೀರಿಗೆಲ್ಲ ಹಾಕೋದು ಅಷ್ಟು ಸೂಕ್ತ ಅಲ್ಲ ಅಂತ ಅಂದ್ಬಿಟ್ಟು ನಾರ್ಮಲಾಗಿ ಹಿಂದಿನಿಂದನೂ ಕೂಡ ನಡೆಸ್ಕೊಂಡು ಬಂದಿರೋಂಥ ಪದ್ಧತಿಯಲ್ಲೇ ದೇವ್ರ ಸಾಮಗ್ರಿಗಳನ್ನು ನಾನು ಕ್ಲೀನ್ ಮಾಡ್ಕೊತೀನಿ. ನೋಡಿ, ಸುಲಭವಾಗಿ ಯಾವ ರೀತಿ ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆದು ಇಟ್ಟಿದ್ದೀನಿ. ಇವಾಗ ಈ ತೊಳೆದಿರೋಂಥ ಪಾತ್ರೆಗಳನ್ನು ಒಂದು ಒಣ ಬಟ್ಟೆಯಲ್ಲಿ, ಆದಷ್ಟು ಕಾಟನ್ ಬಟ್ಟೆಯಲ್ಲಿ ಒರೆಸ್ಬೇಕಾಗತ್ತೆ. ನೀವು ದೇವ್ರ ಸಾಮಗ್ರಿಗಳನ್ನು ತೊಳೆದಿದ್ದ ತಕ್ಷಣವೇ ದೇವ್ರ ಸಾಮಗ್ರಿಗಳನ್ನು ಒರೆಸಿ ಇಡಬೇಕು. ಒರೆಸಿ ಇಡದೇ ಇದ್ದರೆ ನೀವು ತೊಳೆದಿದ್ದು ಕೂಡ ಪ್ರಯೋಜನ ಬರೋದಿಲ್ಲ. ಯಾಕಂದರೆ ಅದ್ರ ಮೇಲಿರೋವಂಥ ನೀರಿನ ಕಲೆಗಳೆಲ್ಲ ಹಾಗೆ ಉಳ್ಕೊಂಬಿಟ್ರೆ ಕಪ್ಪು ಕಪ್ಪು ಕಾಣಿಸುತ್ತೆ. ನೀವು ಎಷ್ಟೇ ಚೆನ್ನಾಗಿ ಪಾತ್ರೆ ತೊಳೆದಿದ್ರೂ ಕೂಡ ಆ ಕಲೆಗಳೆಲ್ಲ ಹಾಗೆ ಉಳ್ಕೊಂಡ್ರೆ ದೇವ್ರ ಸಾಮಗ್ರಿಗಳು ನೋಡೋದಕ್ಕೆ ಸ್ವಲ್ಪನೂ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಒಂಚೂರು ನೀರಿನ ಪಸೆ ಇಲ್ಲದೆ ಇರೋ ರೀತಿ ದೇವ್ರ ಸಾಮಗ್ರಿಗಳನ್ನೆಲ್ಲ ನೀಟಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ದೇವ್ರನ್ನ ಒರೆಸೋದಕ್ಕೆ ಅಂತಲೇ ಇಟ್ಕೊಂಡಿರುವಂಥ ಬಟ್ಟೆಗಳಲ್ಲಿ ಒರೆಸ್ಕೊಬೇಕು. ಈ ರೀತಿಯಾಗಿ ಕೆಂಪು ವಸ್ತ್ರಗಳನ್ನ ದೇವ್ರು ಒರೆಸೋದಕ್ಕೆ, ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಕೊಂಡ್ರೆ ಒಳ್ಳೆಯದು. ನಾನು ಈ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ದೇವ್ರ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಫಾಲೋ ಮಾಡುವಂತಹ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇದಲ್ಲದೆ ಇನ್ನೂ ಸುಲಭವಾಗಿ ಯಾವ ರೀತಿ ಆದರೂ ದೇವ್ರ ಸಾಮಗ್ರಿಗಳನ್ನು ತೊಳಿಬೋದು ಅಂತ ನಿಮ್ಗೆ ಅನಿಸಿದ್ರೆ ಖಂಡಿತ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಕೂಡ ಅದನ್ನು ಫಾಲೋ ಮಾಡ್ತೀನಿ. ಇನ್ನು ದೇವ್ರ ಸಾಮಗ್ರಿಗಳನ್ನು ತೊಳೆಯುವಾಗ ಮುಖ್ಯವಾಗಿ ಪಾಲನೆ ಮಾಡಬೇಕಾದಂಥ ಒಂದು ನಿಯಮ ಏನಂದರೆ, ಅದರಲ್ಲೂ ಈಗಿನ ಕಾಲದಲ್ಲಿ ಸಿಂಕನ್ನು ಬಿಟ್ಟು ಬೇರೆ ಕಡೆ ಪಾತ್ರೆಯನ್ನು ತೊಳೆಯೋದಕ್ಕಾಗಲ್ಲ ದೇವ್ರ ಸಾಮಗ್ರಿಗಳನ್ನು. ಹಾಗಾಗಿ ದೊಡ್ಡದಾಗಿರುವಂಥ ಒಂದು ಬೇಸನಲ್ಲಿ ದೇವ್ರ ಪಾತ್ರೆಗಳನ್ನು ತೊಳ್ಕೊಬೋದು. ಅಥವಾ ಅಲ್ಲಿ ಆಗೋದಿಲ್ಲ, ಸಿಂಕಲ್ಲೇ ತೊಳಿತೀವಿ ಅಂತಂದರೆ ದೇವ್ರ ಪಾತ್ರೆಗಳನ್ನು ತೊಳೆಯೋದಕ್ಕಿಂತ ಮುಂಚೆ ಎಂಜಿಲ್ ಪಾತ್ರೆಗಳನ್ನೆಲ್ಲ ತೊಳೆದು ಒಂದ್ಸಲ ಗಂಜಲ ಎಲ್ಲ ಹಾಕಿ ನೀಟಾಗಿ ಶುದ್ಧಿ ಮಾಡಿ ಅನಂತರ ದೇವ್ರ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಆ ಒಂದು ಸಿಂಕನ್ನು ಬಳಸ್ಬೋದು. ಸೊ ನೀವೆಲ್ಲ ತುಂಬಾ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದಂತಹ ವಿಡಿಯೋ ಇದು. ಪೂಜಾ ಸಾಮಗ್ರಿಗಳನ್ನು ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.